ನಮಸ್ಕಾರ. ಮೈಸೂರಿನ ಸಾಂಸ್ಕೃತಿಕ ನಗರದಲ್ಲಿ ಇವತ್ತಿನ ದಿನ ನಾಡಹಬ್ಬ ಆಚರಣೆ ಅಂತ ರಾಜ್ಯ ಸರ್ಕಾರ, ಅದರಲ್ಲೂ ಕರ್ನಾಟಕದ ಹೆಮ್ಮೆಯ ಒಂದು ಸರ್ಕಾರ ಅಂತಲೇ ಹೆಸರುವಾಸಿಯಾಗಿರೋ ಕಾಂಗ್ರೆಸ್ ಸರ್ಕಾರ. ಆ ಕಾಂಗ್ರೆಸ್ ಸರ್ಕಾರದಲ್ಲಿ ಇವತ್ತು ಕಪ್ಪು ಚುಕ್ಕಿ ಬಳಿಯೋದಕ್ಕೆ ಕೆಲವು ವ್ಯಕ್ತಿಗಳು, ಈ ಪ್ರತಾಪ್ ಸಿಂಹ ಅಂಥವರು ಸಣ್ಣ ಪುಟ್ಟ ನಾಯಕರುಗಳು ಒಂದು ಈ ಬಾನು ಮುಸ್ತಾಕ್ ಅವರನ್ನು ಬೇಡ ಅಂತ ಒಂದು ಸುತ್ತೋಲೆನ ಹೊರಡಿಸ್ಕೊಂಡು ಎಲ್ಲ ಕಡೆಯೂ ಅಪಪ್ರಚಾರ ಮಾಡ್ತಾಯಿದ್ರು. ಆದರೆ ಕಾಂಗ್ರೆಸ್ ಸರ್ಕಾರ ಸರ್ವತೋನ್ಮುಖ ಅನ್ನೋ ಒಂದು ರೀತಿಲಿ ನಮ್ಮ ಸರ್ಕಾರ ಇರೋದು, ಎಲ್ಲ ಜಾತಿಗಳನ್ನು ಒಳಗೊಂಡು ಯಾರಿಗೂ ತಾರತಮ್ಯ ಮಾಡದೆ ಅಂತ ಇರೋ ಸರ್ಕಾರ ಅಂದರೆ ನಮ್ಮ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಒಳಗೊಂಡ ಸರ್ಕಾರ. ಅದರಲ್ಲಿ ಈ ಪ್ರತಾಪ್ ಸಿಂಹ ಅವ್ರು ಯಾಕೆ ಈ ಥರ ಮಾಡ್ತೀರಿ ಅಂತ ಜನಗಳಿಗೆ ಒಂದು ಹೂವಾಪೋಹಗಳಾಗ್ಬಿಟ್ಟಿತ್ತು. ಅದರಲ್ಲಿ ಇವತ್ತು ಮೂರು ಅರ್ಜಿಗಳು ಹಾಕಿದ್ರು. ಆ ಅರ್ಜಿ ವಜಾಗೊಂಡು ಅವರಿಗೆ ಒಂದು ಜಯ ಸಿಕ್ಕಂಗಾಗಿದೆ ಬಾನು ಮುಸ್ತಾಕ್ ಅವ್ರಿಗೆ. ಯಾಕೆ ಅಂದರೆ ನಾಡದೇವತೆ, ಯಾರು ಬೇಕಾದ್ರೂ ಬಂದು ನಾಡದೇವತೆಗೆ ನಮಸ್ಕಾರ ಹಾಕಿ ಪೂಜೆ ಮಾಡಿ ಒಂದು ಸಂಸ್ಕೃತಿ ಇರುವಂಥದ್ದು ನಮ್ಮ ಕರ್ನಾಟಕ. ಚಾಮುಂಡೇಶ್ವರಿ ಎಲ್ಲರಿಗೂ ಆಶೀರ್ವಾದ ಮಾಡುವಂಥ ಚಾಮುಂಡೇಶ್ವರಿಗೆ ಇವತ್ತಿನ ದಿನದಲ್ಲಿ ಅವ್ರು ಬೇಡ ಇವ್ರು ಬೇಡ ಅಂತ ಒಂದು ಸಣ್ಣ ಪುಟ್ಟ ಕೀಟ್ಲೆಗಳನ್ನು ಮಾಡ್ಕೊಬಂದಿರೋ ಪ್ರತಾಪ್ ಸಿಂಹ. ಪ್ರತಾಪ್ ಸಿಂಹ ಏನಕ್ಕೆ ಮಾಡ್ತಿದ್ದಾರೆ ಅಂದರೆ, ಪ್ರತಾಪ್ ಸಿಂಹ ಅವ್ರಿಗೆ M M L C ticket ಕೊಡಲಿಲ್ಲ, ಎಂ ಪಿ ಟಿಕೆಟ್ ಕೊಡಲಿಲ್ಲ, ಅವ್ರಿಗೆ ಯಾವುದೇ ಥರ ಸ್ಥಾನಮಾನಗಳನ್ನು ಇದುವರೆಗೂ ಕೊಡ್ತಾಯಿಲ್ಲ. ಏನು ಕೊಡ್ತಾಯಿಲ್ಲ ಅಂದರೆ ಅವ್ರದ್ದೇ ಹಗರಣಗಳಿದ್ದಾವೆ. ಹಗರಣಗಳನ್ನು ಹೋಗ್ಲಾಡ್ಸೋಕ್ಕೆ ಆ ಕೇಂದ್ರ ಸರ್ಕಾರದವರು ಇವತ್ತು ಕಪ್ಪು ಚುಕ್ಕೆ ಆಗಿದೆ ಪ್ರತಾಪ್ ಸಿಂಹಂಗೆ. ಅದರಿಂದ ನಾನು ಚಲಾವಣೆಯಲ್ಲಿರಬೇಕು, ಮುಂದೆ ನನಗೆ ಯಾವ್ದಾರ ಒಂದು ಎಮ್ ಎಲ್ ಸಿ ಟಿಕೆಟಾರ ಕೊಡಲಿ, ಎಮ್ ಎಲ್ ಎ ಟಿಕೆಟಾರ ಕೊಡಲಿ, ಈ ಥರ ಸಣ್ಣ ಪುಟ್ಟ ಗಲಾಟೆ. ಪ್ರತಾಪ್ ಸಿಂಹ ಎಲ್ಲಿಂದನೋ ಬಂದವರಲ್ಲ, ಈಗ ಅವರು ಕರ್ನಾಟಕದವರೇ. ಆದರೆ ಒಂದು ಮಾನವೀಯತೆ ಇರಬೇಕು. ಯಾರೋ ಮಾಡ್ತಿದ್ದಾರೆ, ಯಾಕೆ ಮುಸಲ್ಮಾನರು ನಿಮ್ಗೆ ಓಟ್ ಹಾಕಿಲ್ವ ಪ್ರತಾಪ್ ಸಿಂಹ ಅವರೇ? ಯಾಕೆ ನೀವು ನಿಸಾರ್ ಅಹ್ಮದ್ ಇದ್ದಾಗ ನೀವು ಅದನ್ನು ಕಪ್ಪು ಚುಕ್ಕಿನ ಅಂಟಿಸ್ತಿರ್ಲಿಲ್ಲ ಬಂದು? ಅವಾಗ ಚೆನ್ನಾಗಿತ್ತಾ? ಇವಾಗ ನಿಮಗೆ ಯಾವುದೇ ಥರದ ಕೆಲಸ ಇಲ್ಲ, ಕಾರ್ಯ ಇಲ್ಲ, ಸುಮ್ಮನೆ ಬರ್ತೀರಾ ಹೋಗ್ತೀರಾ, ಯಾವುದೋ ಒಂದು ನಾಲ್ಕು ಸಂಘಟನೆಗಳು ಬನ್ನಿ ಅಂದ್ಬಿಡ್ತಾರೆ, ಅಲ್ಲಿಗೆ ಹೋಗಿ ನಿಂತ್ಕೋತೀರಾ, ಒಂದು ಶಾಲ ಹಾಕಂತೀರ, ಒಂದು ಘೋಷಣೆಗೆ ಹೋಗ್ತೀರಾ. ಇದೇ ನಿಮ್ಮ ಉದ್ದೇಶ ಆಗ್ತಿರೋದ್ರಿಂದ ಇದನ್ನು ಇಲ್ಲಿಗೆ ಮೊಟಕುಗೊಳಿಸಿ ಮುಂದಿನ ದಿನಗಳಲ್ಲಿ ಜನಗಳು ನೋಡ್ತಾ ಇದ್ದಾರೆ ನೀವೇನೇನು ಆಟ ಆಡ್ತಿದ್ದೀರ ಅಂತ. ನಿಮಗೂ ಒಳ್ಳೆ ಕಾಲ ಬಂದಾಗ ಜನಗಳು ಒಳ್ಳೇದಾಯಿತು ಅಂತಾರೆ, ಆದರೆ ನಿಮಗೆ ಕೆಟ್ಟ ಕಾಲ ಬಂದಿದೆ ಈಗ. ಆ ಕೆಟ್ಟ ಕಾಲನ ಹೋಗ್ಲಾಡಿಸ್ಬೇಕು ಅಂದರೆ ಚಾವಿ ಚಾಮುಂಡೇಶ್ವರಿ ತಾಯಿ ಅವರಿಗೆ ಒಂದು ಸ್ವಲ್ಪ ಬುದ್ಧಿನ ಕೊಡಲಿ ಅಂತ ಈ ಮೂಲಕ ತಿಳಿಸ್ತೀನಿ ನಾನು.
ಓಕೆ, ವೈಯಕ್ತಿಕ ದ್ವೇಷ ಏನಾರು ಇದೆಯಾ?
ವೈಯಕ್ತಿಕ ದ್ವೇಷ ಇಷ್ಟೇ. ಇವರು ಯದುವೀರ್ ಒಡೆಯರಿಗೆ ಟಿಕೆಟ್ ಕೊಟ್ಟರು ಮೊದಲನೇದಾಗಿ. ಆಗ ಟೀಕೆ ಟಿಪ್ಪಣಿಗಳನ್ನು ತುಂಬ ಮಾಡ್ಕೊಬಂದರು ಇವರು ಯದುವೀರ್ ಒಡೆಯರಿಗೆ. ಯದುವೀರ್ ಒಡೆಯರು ರಸ್ತೆಗೆ ಬಂದು ಟೀ ಕುಡಿಯೋ ಹೊತ್ತಿಗೆ ಟೀಕೆ ಟಿಪ್ಪಣಿಗಳು ಮಾಡಿದ್ರು. ಯದುವೀರ್ ಒಡೆಯರು ಇವತ್ತು ರಾಜನಾಗಿಲ್ಲ, ಅವರು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಎಲ್ಲ ಕಡೆಯೂ ಬಂದು ಜನ ಎಲ್ಲಿರ್ತಾರೆ, ಕಷ್ಟ ಸುಖ ಎಲ್ಲ ಮಾಡ್ತಿದ್ದಾರೆ. ಅದು ಹೊಟ್ಟೆ ಉರಿ ತಡೀಲಾರ್ದಲೇ ಈ ಥರ ಈ ಸಣ್ಣ ಪುಟ್ಟ ಕಿತಾಪತಿಗಳು ಮಾಡ್ಕೊಂಡು ನಾನು ಚಲಾವಣೆಯಲ್ಲಿರಬೇಕು, ಈ ಯದುವೀರವ್ರನ್ನ ಸ್ವಲ್ಪ ಹಿಂದಕ್ಕೆ ತಳ್ಳಬೇಕು, ಇದು ಬಿ ಜೆ ಪಿಲಿ ನಡೀತಿರೋ ಒಂದು ಹುನ್ನಾರ. ಇದನ್ನು ಬಿ ಜೆ ಪಿಯವ್ರಿಗೆ ಗೊತ್ತು ಒಡೆಯರಿಗೆ ಎಷ್ಟು ನೋವಾಗ್ತಿದೆ ಅಂತ. ಅದಕ್ಕೆ ಪ್ರತಾಪ್ ಸಿಂಹ ಅವರೇ ನಿಮಗೆ ಹೇಳಿ, ಮೂರ್ಖತನೇ ತಾನೇ ಇದು. ಆ ಮೂರ್ಖತನನೇ ಮಾಡ್ತಾ ಇರೋದು. ಜನಗಳು ಹೇಳ್ತಾ ಇದ್ದಾರೆ, ನಾವು ಹೇಳ್ತಾ ಇಲ್ಲ ಸ್ವಾಮಿ. ಜನಗಳು ಹೇಳ್ತಿರೋದ್ರಿಂದ ಸ್ವಲ್ಪ ನೀವು ಅರಿವು ಮೂಡಿಸ್ಕೊಳ್ಳಿ. ಮುಂದಿನ ದಿನಗಳಲ್ಲಾರುವೆ ನಿಮ್ಗೆ ಒಳ್ಳೇದಾಗುತ್ತೆ. ಚಾ ಚಾ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಇರುತ್ತೆ, ಅದನ್ನು ನೀವು ಪಡ್ಕೊಳ್ಳೋಕ್ಕಾರುವೆ ಒಂದು ವಾರಕ್ಕೊಂದು ಸಲನಾರು ಚಾಮುಂಡೇಶ್ವರಿ ದರ್ಶನ ಮಾಡಿ. ಮುಂದಿನ ದಿನಗಳು ಜನ ಜನನಾರು ಆಶೀರ್ವಾದ ಮಾಡ್ತಾರೆ. ಇಲ್ಲ ಅಂದರೆ ಜನ ನಿಮ್ಮನ್ನು ಮತ್ತೆ ಕ್ಯಾಕುರ್ಸ್ ಮಕ್ಕು ಹೋಗೋದು ಕಳಿಸ್ಬಿಡ್ತಾರೆ. ಇದು ಕೇಂದ್ರ ಸರ್ಕಾರದಲ್ಲೂ ನಿಮ್ಮನ್ನು ಪರಿಗಣಿಸ್ತಾ ಇಲ್ಲ, ರಾಜ್ಯ ಸರ್ಕಾರದಲ್ಲೂ ಪರಿಗಣಿಸ್ತಾ ಇಲ್ಲ. ಅದರಿಂದ ಪಾಪ ನೀವು ಜನಗಳನ್ನ ದಿಕ್ಕು ತಪ್ಪಿಸ್ತಿದ್ದೀರಾ. ಇದನ್ನು ಬಿಟ್ಟು ನಾಡದೇವತೆ ಚಾಮುಂಡೇಶ್ವರಿ ಹಬ್ಬಕ್ಕೆ ಈ ಬಾರಿ ಬಂದು ಕೂತ್ಕೊಂಡು ನಮಸ್ಕಾರ ಮಾಡ್ಕೊಂಡು ಚಾಮುಂಡೇಶ್ವರಿಗೆ ದಯಮಾಡಿ ಮನೆ ಫ್ಯಾಮಿಲಿ ಕರ್ಕೊಬಂದು ನೀವು ನೋಡ್ಕೊಂಡು ಹೋಗಿ ಸ್ವಾಮಿ. ಅದು ಬಿಟ್ಟು ಇನ್ನೇನುವೇ ನೀವು ಮಾಡಬೇಡಿ. ಜನಗಳಿಗೆ ಸಂದೇಶಗಳನ್ನು ಒಳ್ಳೇದು ಕೊಡಿ, ಕೆಟ್ಟದ್ದು ಕೊಟ್ಟು ಹಿಂದೂ ಮುಸಲ್ಮಾನರು ಅಂತ ಭೇದ ಭಾವನ ಜಗಳ ಹತ್ತಿಸ್ಬೇಡಿ. ಎಲ್ಲೋದ್ರೂ ಇದೇ ಮಾಡ್ತಾಯಿದ್ದೀರಾ. ಇದನ್ನು ಇವತ್ತೇ ಕೊನೆಗೊಳ್ಳಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಿಮಗೆ ತುಂಬ ಅಭಾಸ ಆಗಿ ನೀವೇನೇ ಈ ಮೋಸ್ಟ್ಲಿ ನಿಮಗೆ ಸರ್ಕಾರ ಗಡಿ ಆಶ್ಚರ್ಯ ಇಲ್ಲ ಮುಂದಿನ ದಿನಗಳಲ್ಲಿ. ಅದನ್ನು ಮಾಡಿಸ್ಕೊಳ್ಳೋಕ್ಕಿಂತ ಮುಂಚೆ ನೀವೇ ಮುನ್ನೆಚ್ಚರಿಕವಾಗಿ ಇರಿ ಅಂತ ನಾನು ಈ ಮೂಲಕ ತಿಳಿಸ್ತಿದ್ದೀನಿ.
ಕಾನೂನು ಹೋರಾಟದಲ್ಲಿ ಅವರು ಸೋತಿದ್ದಾರಲ್ವ ಸರ್, ಈಗ ಮುಖಭಂಗ ಆಗಿದೆ ಅಂತ.
ಕಾನೂನು ಹೋರಾಟ ಮಾ ಕಾನೂನು ಹೋರಾಟ ಮಾಡ್ತೀನಿ ಮಾಡ್ತೀನಿ ಅಂತಲೇ ಇವತ್ತು ಕಾನೂನು ಹೋರಾಟ ಮಾಡಿದ್ರು. ಹೈಕೋರ್ಟು ಇವತ್ತು ಕಾನೂನು ಹೋರಾಟದಲ್ಲಿ ಬಾನು ಮುಸ್ತಾಕ್ ಅವ್ರಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಜಯ ಸಿಕ್ತಂಗಾಯಿತು. ಅಲ್ಲಿಗೆ ಅರ್ಥ ಮಾಡ್ಕೋಬೇಕು, ಕೋರ್ಟ್ಗಿಂತ ದೊಡ್ಡೋರೇನ್ರಿ ನೀವು? ಕೋರ್ಟ್ ಯಾವತ್ತೂ ಹೇಳುತ್ತೆ ಒಂದು ನ್ಯಾಯಸಮ್ಮತವಾಗಿರುವಂಥದ್ದು. ಆ ಕೋರ್ಟಿಗೆ ನೀವು ಚಿಮಾರಿ ಹಾಕ್ದಂಗೆ ಆಯಿತು ನೀವು ಕೇಸ್ ಹಾಕಿರೋದ್ರಿಂದ. ಅದರಿಂದ ನೀವು ಹೇಳ್ತಾ ಇದ್ದೀನಿ, ಕೋರ್ಟ್ಗಿಂತ ದೊಡ್ಡೋರಲ್ಲ ನೀವು. ನಿಮ್ಮ ಒಂದು ಮನಸ್ಸು ಏನೇನು ಹೇಳ್ತಾ ಇದೆ, ಯಾರ್ಯಾರು ಏನೇನು ಹೇಳ್ತಾರೆ ಅದನ್ನೆಲ್ಲ ಏನು ಮಾಡೋಕ್ಕೆ ಹೋಗ್ಬೇಡಿ. ಫ್ಯಾಮಿಲಿ ಕರ್ಕೊಬಂದು ಬಾನು ಮುಸ್ತಾಕ್ ಅವರು ಜೊತೆಲೇ ಬನ್ನಿ, ಬೇಕಾದ್ರೆ ನಾವು ಆಹ್ವಾನ ಮಾಡ್ತೀವಿ, ಅವ್ರನ್ನೂ ಸೇರಿಸ್ಕೊಳ್ಳಿ ಅಂತ ಪಕ್ಕದಲ್ಲಿ ನಿಂತ್ಕೊಳ್ಳಿ ಅವತ್ತು ಉದ್ಘಾಟನೆ ಮಾಡ್ಬೇಕಾರೆ. ಲೆಕ್ಕಕ್ಕೆ ತಾಳಲ್ಲ ಪ್ರತಾಪ್ ಸಿಂಹ ಯಾರು ಅಂತಲೇ ಲೆಕ್ಕಕ್ಕೆ ತಾಳಲ್ಲ ಅಂದಮೇಲೆ ಇನ್ನು ಕಾರ್ಯಕರ್ತರು, ಕೆಲವು ಕಾರ್ಯಕರ್ತರು ಮಾತ್ರ, ಬೇರೆ ಎಲ್ಲ ಕಾರ್ಯಕರ್ತರಲ್ಲ. ನಿಯತ್ತಾಗಿ ಇರುವಂಥ ಒಡೆಯರಿಗೆ ಕಪ್ಪು ಚಿಕ್ಕಿನ ಕೆಲವೊಂದು ಬಾರಿ ಇವರು ಇದು ಮಾಡ್ತಾಯಿದ್ದಾರೆ. ಎಂ ಪಿ ಆದವ್ರು ಮಾಡ್ತಾರೆ ಕೆಲವೊಂದು ವಿಚಾರಗಳನ್ನು. ಇವ್ರು ಏನಕ್ಕೆ ತೆಪ್ಪಕ್ಕೆ ಕೂರ್ಬೇಕು ತಾನೆ? ಯಾವುದೇ ಕೆಲಸ ಕಾರ್ಯ ಇಲ್ಲ, ಒಂದು ಪೋಸ್ಟ್ ಇಲ್ಲ, ಒಂದು ಕಾರ್ಯಕ್ಕೆ ಒಂದು ಬರ್ತಡೇಗೂ ಹೋಗ್ತಿದ್ದಾರೆ, ಈಗ ಒಂದು ಕಾರ್ನರಿಗೂ ಹೋಗ್ತಿದ್ದಾರೆ, ಯಾರೋ ಕೂಗಿದ್ರೆ ಅಲ್ಲಿಗೆ ಹೋಗ್ತಿದ್ದಾರೆ. ಮೊದಲು ಹೋಗ್ತಿದ್ರೆ ಇವರು ಯಾಕೆ ಅಂದರೆ ಮೊದಲು ಒಂದು ಸಮಾಜಕ್ಕೆ ಒಂದು ಏಳಿಗೆ ಬಯಸುವಂಥ ಒಂದು ಪದವಿ ಇತ್ತು. ಈಗ ಯಾವ ಪದವಿನೂ ಇಲ್ಲ. ನಾನು ಬಿಟ್ಟರೆ ನನಗೆ ಜನಗಳು ಕ್ಯಾಕರ್ಸ್ ಮಕ್ಕುಗಿದು ಬಿಡ್ತಾರೆ, ಅಲ್ಲಾರು ಹೋಗಿ ಹಾಯ್ ಬಾಯ್ ಅನ್ಕೊಂಡು ಬರೋಣ, ಏನಾರ ಒಂದು ಅಲ್ಲಿ ಕಿತಾಪತಿ ಮಾಡೋಣ ಅನ್ನೋ ಲೆಕ್ಕಕ್ಕೆ ಹೋಗ್ತಿರೋದೇ ಹೊರತು ಇನ್ಯಾವುದೇ ಒಳ್ಳೆಯ ಉದ್ದೇಶಕ್ಕಲ್ಲ ಪ್ರತಾಪ್ ಸಿಂಹ ಅವ್ರು ಹೋಗ್ತಿರೋದು. ಎಲ್ಲ ಸಿದ್ದರಾಮಯ್ಯನ ಬಗ್ಗೆ ಮಾತಾಡ್ತಾರೆ, ಮೂರ್ಖತನ ಅಂತ ಸಿದ್ದರಾಮಯ್ಯನವರು. ಜಾತಿ ಜಾತಿಗಳನ್ನು ಒಂದು ವೈಯಕ್ತಿಕವಾಗಿ ಅದನ್ನು ಸಂಘರ್ಷಕ್ಕೆ ಗುರಿ ಮಾಡೋದು ಇವ್ರ ಉದ್ದೇಶ. ಇನ್ನೊಂದು ವಿಚಾರ ಏನು ಅಂದರೆ, ಯಾರೇ ಒಂದು ಒಂದು ಕಾರ್ಯಕ್ರಮ ಆಗಲಿ, ಕಳೆದ ಬಾರಿನೂ ಅಷ್ಟೇ ಒಂದು ಇದೇ ಥರ ಕಪ್ಪು ಚುಕ್ಕಿ ಮಾಡಿದ್ರು. ಈ ಮೈಸೂರಿಗೆ ಈ ಕೆಟ್ಟ ಸಂಸ್ಕೃತಿನ ಮಾಡ್ತಾ ಇರೋವಂಥ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಪ್ರತಾಪ್ ಸಿಂಹ ಅವರು. ನಮ್ಮ ಪ್ರತಾಪ್ ಸಿಂಹ ಅವ್ರಿಗೆ ನಮಗೆ ಭಾಳ ಹೆಮ್ಮೆ ಇದೆ ಪ್ರತಾಪ್ ಸಿಂಹ ಅವ್ರ ಬಗ್ಗೆ. ಆದರೆ ಗೌರವನ ಜನಗಳಿಗೆ ಕೊಡಬೇಕು ಮತ್ತು ನಾಡಿಗೂ ಮತ್ತು ನಮ್ಮ ರಾಷ್ಟ್ರಕ್ಕೆ ಕೊಡಬೇಕು. ಎರಡನ್ನೂ ಹಾಳು ಮಾಡ್ತಿರೋವಂಥ ಏಕೈಕ ವ್ಯಕ್ತಿ ಅಂದರೆ ಪ್ರತಾಪ್ ಸಿಂಹ. ಆ ಪ್ರತಾಪ್ ಸಿಂಹ ಅವ್ರಿಗೆ ಚಾಮುಂಡೇಶ್ವರಿ ತಾಯಿನೇ ಒಂದು ಸ್ವಲ್ಪ ಬುದ್ಧಿ ಕೊಡೋವಂಥ ಆಶೀರ್ವಾದ ಮಾಡಬೇಕು ಅಂತ ನನ್ನ ಒಂದು ಮನವಿ. ಈ ಪ್ರತಾಪ್ ಸಿಂಹ ಅಂದರೆ ಪ್ರತಾಪ್ ಸಿಂಹ ಅವ್ರಿಗೆ ಈ ಕೆಲವು ಸಣ್ಣ ಪುಟ್ಟ ನಾಯಕರುಗಳು ಅವರನ್ನೂ ಸೇರ್ಕೊತಾರೆ. ಏನಕ್ಕೆ ಸೇರ್ಕೊತೀರಿ ಅಂತ ಗೊತ್ತಿಲ್ಲ, ಅವ್ರಿಗೂ ಬುದ್ಧಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಅವರೇ ಬಂದು ಹೇಳ್ತಾರೆ, ಏ ಮಾಡೋಕ್ಕೆ ಕೆಲಸ ಇಲ್ಲ ಪ್ರತಾಪ್ ಸಿಂಹಂಗೆ ಇನ್ನೇನು ಅಂತ ಬಿ ಜೆ ಪಿಯವರೇ ಹೇಳ್ಕೊಂತೀರೆ, ನಾವು ಹೇಳ್ಕೊತಿಲ್ಲ. ಕಾಂಗ್ರೆಸ್ ಸರ್ಕಾರ ಇವತ್ತು ಐದು ಪಂಚರಾಜ್ಯ ಯೋಜನೆಗಳನ್ನು ಕೊಟ್ಟಿರುವಂಥ ಸರ್ಕಾರ ಇವತ್ತು ಸಮೃದ್ಧಿಯಾಗಿ ಅನ್ನ ಮತ್ತು ವಸತಿ ಎಲ್ಲಗಳನ್ನು ಅನುಗುಣವಾಗಿ ಜನಗಳು ಸ್ವೀಕರಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಇವತ್ತಿನ ದಿನ ಹೆಮ್ಮೆ, ಅದಕ್ಕೋಸ್ಕರ ಎಲ್ಲ ಸಮಾಜಗಳನ್ನು ಒಳಗೊಂಡು ಇವತ್ತು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ. ಅದನ್ನು ತಡೆಯಬೇಕು. ಇವರೆಲ್ಲರ ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಮತ್ತೆ ನೂರ ಮೂವತ್ತೊಂಬತ್ತು ಸೀಟ್ ಬಂದಿದೆ, ನೂರ ಎಂಬತ್ತು ಸೀಟ್ ಕೊಟ್ಟೋಗ್ಬಿಟ್ರೆ ನಾವು ತಳ ಊರ್ಬಿಡ್ತೀವಿ ಅನ್ನೋ ಲೆಕ್ಕಕ್ಕೆ ಈ ಕಾರ್ಯಕ್ರಮಗಳನ್ನೆಲ್ಲ ಅಡ್ಡಿಪಡಿಸೋದು, ಒಂದು ಕಪ್ಪು ಚಿಕ್ಕಿ ಮಾಡೋದು ಈ ಕಾರ್ಯಕ್ರಮಕ್ಕೆ ಇದೇ ದೊಡ್ಡ ಉದ್ದೇಶ. ಪ್ರತಾಪ್ ಸಿಂಹ ಅಂದರೆ ಅರ್ಜಿ ಹಾಕಿದ್ಮೇಲೆ ಭಾನು ಮುಸ್ತಾಕ್ ಅವರು ತಪ್ಪಾಯಿತು ಅಂತ ಕೇಳ್ಕೊಂಡ್ರೆ ನಾನು ಅರ್ಜಿ ತಗೋತೀನಿ ಅಂದರೆ ಇದು ರೀತಿ ನೀತಿನೇನ್ರಿ ನಿಮ್ಮದು? ಕೋರ್ಟಿಗೆ ಅರ್ಜಿ ಹಾಕಿದ್ಮೇಲೆ ಇದು ಸಂಸ್ಕೃತಿನ ನಿಮ್ದು ಹೇಳಿ? ನೀವು ಸಂಸ್ಕೃತಿ ಅಂದರೆ ಹೆಂಗೆ ಗೊತ್ತೇನ್ರಿ? ಒಂದು ಸಲ ನೀವು ಕೋರ್ಟಿಗೆ ಅರ್ಜಿ ಹಾಕಿದ್ಮೇಲೆ ಆ ಅರ್ಜಿ ತಪ್ಪೋ ಸರಿನೋ ಬರೋ ತನಕ ಕಾಯಬೇಕು, ಆವಾಗ ನಿಮಗೆ ಒಂದು ಬೆಲೆ ಇರುತ್ತೆ. ಇವತ್ತು ಹೈಕೋರ್ಟು ಚಿಮಾರಿ ಹಾಕಿದೆ ನಿಮಗೆ, ಭಾನು ಪ್ರಕಾ ಭಾನು ಮುಸ್ತಾಕ್ ಅವ್ರಿಗೆ ಇವತ್ತು ಜಯ ಸಿಕ್ಕಿದೆ. ಚಾಮುಂಡೇಶ್ವರಿ ತಾಯಿನೇ ಇವತ್ತು ನೀವು ಎಲ್ಲ ಸಮುದಾಯದವರು ಎಲ್ಲ ಜಾತಿಯವರು ಬಂದು ನನ್ನ ಸನ್ನಿಧಿಗೆ ಬನ್ನಿ ಅಂತ ಒಂದು ಆದೇಶ ಕೊಟ್ಟಂಗಾಗಿದೆ ಚಾಮುಂಡೇಶ್ವರಿ ತಾಯಿ. ಅದರಿಂದ ಮುಂದಿನ ದಿನಗಳಲ್ಲಿ ನೀವು ಯಾವತ್ತೂ ಈ ಥರ ಎಲ್ಲ ಮಾತಾಡಬೇಡಿ. ನೀವು ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ್ತೀರ, ಭಾಳ ಕಟುವಾಗಿ ಮಾತಾಡ್ತೀರ, ಯಾವುದೋ ವೇದಿಕೆ ಮೇಲೋ ಕಾಲಿಗೆ ಬೀಳ್ತೀರ. ಈ ಕಾರ್ಯಕರ್ತರು ಕತೆ ಏನ್ರಿ ನೀವು ಈ ಥರ ಬಿದ್ದರೆ? ಇಲ್ಲಿ ದೂರದೃಷ್ಟಿಲಿ ಮಾತಾಡ್ತೀರಾ, ಅಲ್ಲಿ ಕಾಲಿಗೆ ಬೀಳ್ತೀರಾ. ಕಾರ್ಯಕರ್ತರು ಕತೆ ಏನು? ನೀವು ನೀವು ಒಂದಾಗ್ಬಿಡ್ತೀರಪ್ಪ. ಕಾರ್ಯಕರ್ತರು ನಿಮ್ಗೆ ನಿಮ್ಮನ್ನು ನಂಬ್ಕೊಂಡಿದಾರಲ್ಲ ಪಾಪ ಜನಗಳು, ಕಾರ್ಯಕರ್ತರು, ಅವ್ರ ಕತೆ ಏನು? ನೀವು ದಯವಿಟ್ಟು ಕೇಳಿ, ನಂದೊಂದು ಸಲಹೆ ಇದೆ ನಿಮಗೆ. ನೀವಿದ್ದರೆ ಸ್ಟ್ರಿಕ್ಟಾಗಿರ್ರಿ. ಕಾಲಿಗೆ ಬೀಳೋದು ಎಲ್ಲೋ ಸ್ಟೇಜ್ ಮೇಲೆ ಬಂದಾಗ ಸಿ ಎಮ್ ಸಾಹೇಬರು ಸಿದ್ದರಾಮಯ್ಯ ಸಾಹೇಬ್ರಿಗೆ ಅವಾಗ ಬೇರೆಯವ್ರಿಗೂ ಆಭಾಸ ಆಗುತ್ತೆ, ಇವ್ರೇನಪ್ಪ ಈ ಥರ ಮಾತಾಡಿದವರು ಅಲ್ಲಿ ಕಾಲಿಗೆ ಬೀಳ್ತಾರಲ್ಲಪ್ಪ ಅಂತ. ಅದರಿಂದ ಗೌರವಯುತವಾಗಿ ನಡ್ಕೊಳ್ಳಿ ಸ್ವಾಮಿ.
ಈಗ ಬಿ ಜೆ ಪಿಯಲ್ಲಿ ಅವ್ರಿಗೆ ಸ್ಥಾನಮಾನ ಸಿಗ್ತಾಯಿಲ್ಲ ಸರ್, ಕಾಂಗ್ರೆಸ್ಸಲ್ಲಿ ಏನಾರು ಆಹ್ವಾನ ಮಾಡ್ತೀರಾ ಏನು?
ನಮಗೆ ಕಾಂಗ್ರೆಸ್ಸಲ್ಲಿ ತುಂಬಿ ತುಳುಕ್ತಾ ಇದೆ ಇವಾಗ, ಇಂಥವ್ರಂತೂ ನಮಗೆ ಬೇಡ.
ಯಾಕೆ ಅಂದರೆ ಇಂಥ ಜಾತಿ ಒಡ್ಕುನ್ ಮಾಡುವಂಥ ವ್ಯಕ್ತಿ ನಮ್ಮ ಕಾಂಗ್ರೆಸ್ಸಲ್ಲಿ ಬೇಡವೂ ಬೇಡ ಅಂತ ನಾವು ನಮ್ಮ ಕಾರ್ಯಕರ್ತರಲ್ಲ, ಲೀಡರ್ಸಿಂದ ಹಿಡ್ದು ಪ್ರತಿಯೊಂದನ್ನೂ ನಾವು ಇವತ್ತೇ ಹೇಳ್ತಾ ಇರೋದು. ಕಾರ್ಯಕರ್ತರು ಪಡೆ ಬಲವಾಗಿದೆ. ಅದರಿಂದ ಪ್ರತಾಪ್ ಸಿಂಹ ಅವರು ಕಾಂಗ್ರೆಸ್ಸಿಗೆ ಬರುವಂಥ ಅವಶ್ಯಕತೆ ಇಲ್ಲ. ಅದರಿಂದ ಪ್ರತಾಪ್ ಸಿಂಹ ಅವರೇ ಆರಾಮಾಗಿ ದಸರಾ ಬಂದು ನೋಡಿ, ಹಾಯಾಗಿ ಬಂದು ನೋಡಿ, ಇಲ್ಲಾರ ಮನೇಲಿ ಕೂತ್ಕೊಂತೀರಾ ನೋಡಿ, ಇಲ್ಲಾರ ನಾವೇ ನಿಮ್ಮ ಮನೆಗೆ ಟಿಕೆಟ್ ಕಳಿಸ್ತೀವಿ ಪಾಸನ್ನು. ಮೂರು ಜನ ನಿಮ್ಮ ಫ್ಯಾಮಿಲಿ, ಮಗಳು, ನಿಮ್ಮ ಮಿಸ್ಸಸ್ಸು, ನೀವು ದಯಮಾಡಿ ಅರಮನೆಗೆ ಬಂದು ಯಾವ ಥರ ದಸರಾ ಈ ಸಲ ಎಕ್ಸಿಬಿಷನ್ ಇದೆ, ತುಂಬ ಅದ್ಧೂರಿಯಾಗಿ ಎಕ್ಸಿಬಿಷನ್ ಮಾಡಿದ್ದೀವಿ. ಇಲ್ಲ ಎಕ್ಸಿಬಿಷನ್ನ ಆ ಥರ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಎಕ್ಸಿಬಿಷನ್ನ. ಎಕ್ಸಿಬಿಷನು ತುಂಬಿ ತುಳುಕ್ತಾ ಇದೆ, ಆ ಥರ ಜನ ಬರ್ತಿದ್ದಾರೆ ಈ ಸಲ ನೋಡಿ. ದಸರಾಗೂ ಬರ್ತಾರೆ. ಅದರಿಂದ ನೀವು ಬನ್ನಿ, ನಿಮಗೂ ಒಂದು ಒಳ್ಳೇದು ಮಾಡಲಿ ದೇವರು ಅಂತ ನಾನು ಈ ಮೂಲಕ ತಿಳ್ ಕೇಳ್ಕೊಳ್ತೀನಿ. ಓ ಅವ್ರನ್ನ ಬೇಡ ಅಂತಿದ್ರಲ್ಲ, ನಾವು ಬೇಡ ಅಂತ ಹೇಳೋ ಅಂಥ ಸರ್ಕಾರ ನಮ್ಮದಲ್ಲ, ಕಾಂಗ್ರೆಸ್ ಸರ್ಕಾರ. ಎಲ್ಲರೂ ಬನ್ನಿ ಒಗ್ಗೂಡಲಿ ಅಂತಲೇ ಸರ್ಕಾರ ಇದು. ಅದರಿಂದ ಜೊತೇಲಿ ಬಂದು ಫ್ಯಾಮಿಲಿ ದಸರಾನ ಉದ್ಘಾಟನೆಗೆ ನೀವು ಬನ್ನಿ, ಆಹ್ವಾನ ಮಾಡ್ತಾಯಿದ್ದೀವಿ ನಾವು ಕಾರ್ಯಕರ್ತನಾಗಿ. ಮೈಸೂರು ಕಾಂಗ್ರೆಸ್ ಸರ್ಕಾರದ ವತಿಯಿಂದ ಪ್ರತಾಪ್ ಸಿಂಹ ಅವರೇ ನಿಮ್ಮ ಫ್ಯಾಮಿಲಿ ಬಂದು ನಮ್ಮ ಒಂದು ಉದ್ಘಾಟನೆಗೆ, ಚಾಮುಂಡೇಶ್ವರಿ ಉದ್ಘಾಟನೆಗೆ ನಿಮಗೂ ಒಂದು ಆಹ್ವಾನ ಮಾಡ್ತಿದ್ದೀವಿ, ಬಂದು. ಪ್ರತಾಪ್ ಸಿಂಹ ಅವರು ಭಾನು ಮುಷ್ತಾಕ್ ಅವ್ರ ಬಗ್ಗೆ ಮಾತಾಡ್ತಿದ್ದಾರೆ ಅಂದರೆ ಅವರು ಹೆಣ್ಣು, ಭಾನು ಮುಷ್ತಾಕ್ ಅವರು ಹೆಣ್ಣಿನ ಬಗ್ಗೆ ಕೇವಲವಾಗಿ ಯಾರೂ ಮಾತಾಡಬಾರ್ದು. ಯಾಕೆ ಅಂದರೆ ಅದೇನೋ ಒಂದು ಸಣ್ಣ ಲೋಪ ದೋಷಗಳನ್ನು ಭುವನೇಶ್ವರಿ ತಾಯಿಗೇನೋ ಮಾತಾಡಿದರು ಅಂತ ಅದನ್ನೇ ಇಟ್ಕೊಂಡು ಕಪ್ಪುನವ ಚುಕ್ಕಿನ ಮಾಡ್ತಾಯಿದ್ರು.
ನಿಮ್ಮ ಹೆಸರು?
ಕೇಶವ, ಮೈಸೂರು ಕಾಂಗ್ರೆಸ್ ಕಾರ್ಯದರ್ಶಿ.
Nandini, Bharat News T V, Mysore.